ತಿಮ್ಮಾಪುರ್ ವಿಲೇಜ್ ಅಲ್ಲಿ ಶಾರದಾ ಪ್ರಸಾದ್ ಅನ್ನುವ ಬಡ ದಂಪತಿಗಳಿದ್ದರು. ಅವರಿಗೆ ರಮೇಶ್ ಅನ್ನುವ ಮಗನು, Anamika ಅನ್ನುವ ಸೊಸೆ ಕೂಡ ಇದ್ದರು. ಅಷ್ಟೇ ಅಲ್ಲದೆ ಹರೀಶ್ ಭವ್ಯ ಅನ್ನುವ ಮೊಮ್ಮಗ ಮೊಮ್ಮಗಳು ಕೂಡ ಇದ್ದರು. ಎಲ್ಲರೂ ಸೇರಿ ಬಿದ್ದು ಹೋಗಲಿಕ್ಕೆ ಸಿದ್ಧವಾಗಿರುವ ಮನೆಯಲ್ಲಿ ಜೀವಿಸುತ್ತಾ ಇರುತ್ತಾರೆ. ಆ ದಿನ ಕೂಡ ಕಾಡಿನಿಂದ ಕತ್ತಲಾಗುತ್ತಾ ಇರುವಾಗ ಬಿದಿರು ಬೊಂಬೆಗಳನ್ನು ಹೊಡೆದುಕೊಂಡು ಬರುತ್ತಾನೆ ಪ್ರಸಾದ್. ಜಗಲಿ ಮೇಲಿರುವ ನೆನ್ನೆಯ ಬಿದಿರು ಬೊಂಬೆಗಳನ್ನು ನೋಡಿ ಶಾರದಾ ಶಾರದಾ ಎಂದು ಕರೆಯುತ್ತಲೇ ಶಾರದಾ ಮನೆಯೊಳಗಿಂದ ಹೊರಗೆ ಬರುತ್ತಾಳೆ. ಯಾಕೆ ಕರೆದ್ರಿ ಹೇಳ್ರಿ? ಏನೇ ಇದು? ಇದು ನಿನ್ನೆ ನೀವು ಕಡ್ಕೊಂಬಂದ್ರಲ್ಲ ಬಿದಿರು ಬೊಂಬೆಗಳು, ಅದೇ ಇದು. ನನಗೆ ಕಣ್ಣು ಚೆನ್ನಾಗಿ ಕಾಣಿಸ್ತಾ ಇದೆ ಶಾರದಾ. ಅವುಗಳನ್ನ ನೋಡ್ತಾ ಇದ್ರೆ ನಿನ್ನೆ ನಾನು ಕಾಡಿನಿಂದ ಕಡಿದುಕೊಂಡು ಬಂದ ಬೊಂಬು ಅಂತ ಅರ್ಥವಾಗುತ್ತೆ. ಅದನ್ನ ನೋಡ್ತಾ ಇದ್ರೆ ನಿನಗೆ ಎಂತಹ ಅನುಮಾನನೂ ಬರ್ತಾ ಇಲ್ವಾ? ಇಷ್ಟಕ್ಕೂ ನಿಮ್ಗೆ ಬಂದ ಅನುಮಾನವೇನು ಹೇಳಿ? ನಿನ್ನೆ ನಾನು ಕಡಿದುಕೊಂಡು ಬಂದ ಬೊಂಬು ಮನೆ ಹತ್ರ ಹಾಗೆ ಇದೆ ಅಂದ್ರೆ ಸೊಸೆ ಬಿದಿರು ಬೊಂಬುಗಳನ್ನ ಸರಿಯಾಗಿ ಉಪಯೋಗಿಸ್ತಾ ಇಲ್ಲ ಅನ್ನುವ ಮಾತು. ಅಯ್ಯೋ ಹಾಗನ್ಬೇಡಿ, ಬಿಸಿ ಕೆಂಡದ ಹಾಗೆ ಸುಡುತ್ತಾ ಇರುವ ಬಿಸಿಲನ್ನು ಕೂಡ ಲೆಕ್ಕಿಸದೆ ಸೊಸೆ Anamika ಜಗಲಿ ಮೇಲೆ ಕೂತ್ಕೊಂಡು ಬುಟ್ಟಿನ ಹೆಣಿತಾನೇ ಇದ್ಲು. ಬುಟ್ಟಿ ಹೆಣದ್ರೆ ಪೂರ್ತಿಯಾಗಿ ಬಿದಿರು ಬೊಂಬುಗಳು ಆಗೋಗ್ಬೇಕು, ಮತ್ತೆ ಯಾಕೆ ಆಗಿ ಹೋಗಿಲ್ಲ? ನಾನು ನಾಳೆ ಎಲ್ಲ ಹೆಣೆದು ತೋರಿಸ್ತೀನಿ ನೋಡು ಎಂದು ಅನ್ನುತ್ತಾ ಇರುವಾಗ ಬಡ ಸೊಸೆ Anamika ಮಕ್ಕಳನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ. ಮಕ್ಕಳು ಪ್ರಸಾದ್ನನ್ನು ನೋಡಿ, ತಾತಯ್ಯ ಕಾಡಿಂದ ನಮ್ಗೇನ್ ತಗೊಂಬಂದೆ ಹೇಳು ತಾತಯ್ಯ, ಅಣ್ಣಂಗೇನ್ ತಗೊಂಬಂದೆ, ನನ್ಗೇನ್ ತಗೊಂಬಂದೆ ಎಂದು ಕೇಳುತ್ತಲೇ, ಏನಮ್ಮ ಸೊಸೆ ಮನೆಯೊಳಗಿಂದ ಒಂದು ಪ್ಲೇಟ್ ತಗೊಂಬಾ. ಹಾಗೆ ಮಾವಯ್ಯ ಎಂದು ಹೇಳಿ Anamika ಮನೆಯೊಳಗೆ ಹೋಗಿ ಒಂದು ಪ್ಲೇಟ್ ಅನ್ನು ತೆಗೆದುಕೊಂಡು ಬಂದು ಪ್ರಸಾದನಿಗೆ ಕೊಡುತ್ತಾಳೆ. ಪ್ರಸಾದ್ ಒಂದು ಬಿದಿರು ಬೊಂಬಿನಲ್ಲಿರುವ ನೇರಳೆ ಹಣ್ಣನ್ನು ಆ ತಟ್ಟೆಯಲ್ಲಿ ಹಾಕುತ್ತಾನೆ. ಅದನ್ನು ನೋಡಿ ಹರೀಶ್ ಭವ್ಯರು ಬಹಳ ಸಂತೋಷ ಪಡುತ್ತಾರೆ. ಮಕ್ಕಳೇ, ಬೇಸಿಗೆ ರಜೆ ಅಲ್ವಾ, ಓದದೇ ಇರಬೇಡಿ, ದಿನಕ್ಕೊಂದು ಗಂಟೆ ಹೊತ್ತು ಓದ್ಕೋಬೇಕು. ಓದು ತುಂಬಾ ದೊಡ್ಡದು, ಅದನ್ನ ನಿಮ್ಮಪ್ಪ ರಮೇಶು ತಿಳಿದುಕೊಳ್ಳಲಾರ್ದೆ ಹೋದ, ಅದಕ್ಕೆ ನನ್ನ ಹಾಗೆ ಕೂಲಿಯವನಾಗಿ ಬದುಕ್ತಾ ಇದ್ದಾನೆ ಎಂದು ದುಃಖ ಪಡುತ್ತಾ ಹೇಳುತ್ತಾನೆ ಪ್ರಸಾದ್. ಅದನ್ನು ನೋಡಿದ ಶಾರದಾ, ಆಗಿದ್ದೇನೋ ಆಗೋಯ್ತು, ಇನ್ನು ಅದನ್ನೇ ನೆನೆಸ್ಕೊಂಡು ದುಃಖ ಪಡೋದೇನಕ್ಕೆ ಹೇಳಿ? ಮಕ್ಕಳೇ, ಈ ಹಣ್ಣನ್ನ ತಿಂತಾ ಇರಿ, ನಾನು ಸ್ನಾನ ಮಾಡ್ಕೊಂಬಂದು ಕತೆಗಳು ಹೇಳ್ತೀನಿ. ಸರಿ ತಾತಯ್ಯ ಎಂದು ಮಕ್ಕಳು ತಾತ ತೆಗೆದುಕೊಂಡು ಬಂದ ನೇರಳೆ ಹಣ್ಣನ್ನು ತಿನ್ನುತ್ತಾ ಇರುತ್ತಾರೆ. ಪ್ರಸಾದ್ ಮತ್ತೊಂದು ಬಿದಿರು ಬೊಂಬನ್ನು ಕೊಡುತ್ತಾ, ಅಮ್ಮ ಸೊಸೆ, ಇದ್ರೊಳಗೆ ಮತ್ತಷ್ಟು ನೇರಳೆ ಹಣ್ಣಿದೆ, ನೀವು ಅತ್ತೆ ಸೊಸೆರಿಬ್ರು ತಿನ್ರಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಸೊಸೆ Anamika ಮನೆ ಹತ್ರವೇ ಇದ್ದು ಮಾವ ಪ್ರಸಾದ್ ಕಾಡಿನಿಂದ ತೆಗೆದುಕೊಂಡು ಬಂದ ಬೊಂಬಿನಿಂದ ಬುಟ್ಟಿಯನ್ನು ಹೆಣೆಯುತ್ತಾ ಅವುಗಳನ್ನು ಪ್ರಸಾದ್ ರಮೇಶು ಮಾರುತ್ತಾ ಇರುತ್ತಾರೆ. ಒಂದು ದಿನ ಮಾರಿದ ದುಡ್ಡನ್ನು ಶಾರದಳಿಗೆ ಕೊಡುತ್ತಾನೆ ಪ್ರಸಾದ್. ಶಾರದಾ ತಗೋ, ಈ ದಿನ ಬುಟ್ಟಿ ಮಾರಿ ಬಂದ ದುಡ್ಡು ತೆಗೆದುಕೋ ಎಂದು ಹೇಳುತ್ತಲೇ ಶಾರದಾ ದುಡ್ಡನ್ನು ತೆಗೆದುಕೊಳ್ಳುತ್ತಾಳೆ.
ನಮ್ಮ ಮನೆ ನೋಡಿದ್ರಾ? ಮನೆ ಹೇಗಿದ್ಯೋ? ದಿನಾನು ನೋಡ್ತಾನೆ ಇದ್ದೀನಲ್ಲ, ಈ ದಿನ ಹೊಸದಾಗಿ ನೋಡೋದಕ್ಕೇನಿದೆ? ನೋಡಿ ತಿಳಿಯುತ್ತೆ. ಯಾವಾಗ ಬಿದ್ದು ಹೋಗುತ್ತೋ ಅಂತ ಭಯವಾಗ್ತಾ ಇದೆ. ಏನ್ ಮಾಡೋಣ ಹೇಳು ಶಾರದಾ, ನಮ್ಮ ಬದುಕೇ ಹಾಗಾಗಿದೆ. ನಮ್ಮ ಸಂಪಾದನೆ ಅಷ್ಟಷ್ಟು ಮಾತ್ರನೇ. ನಾವು ಬದುಕ್ಬೇಕು, ಬರುವ ಖರ್ಚನ್ನು ಹೋಗುವ ಖರ್ಚನ್ನು ಸಹಿಸ್ಕೋಬೇಕು. ನಿಲ್ಲೋದಕ್ಕೆ ನೆಲೆ ಇಲ್ದಿದ್ರೆ ಹೇಗೆ ಬದುಕ್ಬೇಕು ಹೇಳಿ? ಹೇಗಿರ್ತೀವಿ? ಮೊದಲೇ ರೇಡಿಯೋದಲ್ಲಿ ಗಾಳಿ ಮಳೆ ಬೀಳುವ ಅವಕಾಶವಿದೆ ಅಂತ ಹೇಳ್ತಾ ಇದ್ದಾರೆ. ಗಟ್ಟಿಯಾಗಿ ಗಾಳಿ ಏನಾದ್ರೂ ಬಂದ್ರೆ ನಮ್ಮನೆ ಇರೋದಿಲ್ಲ. ಈ ಸಲ ಸಾಲ ಮಾಡಿ ಆದ್ರೂ ಸರಿ ಮನೇನ ಸರಿಯಾಗಿ ಕಟ್ಕೊಳ್ಳೋಣ. ನಾನು ನೆನಪಿಸಿದ ಪ್ರತಿ ಸಲ ನೀವು ಇದೇ ಅಂತ ಇದ್ದೀರಾ, ಆದ್ರೆ ಮಾಡ್ಸೋದಿಲ್ಲ. ಶಾರದಾ, ಈ ಸಲ ತಪ್ಪದೆ ಚೆನ್ನಾಗಿ ಮಾಡಿಸ್ತೀನಿ. ಸರಿ ಬಿಡಿ, ಅನ್ನ ತಿನ್ನೋಣ ಬನ್ನಿ ಎಂದು ಹೇಳಿ ಎಲ್ಲರಿಗೂ ಅನ್ನ ಇಡುತ್ತಾಳೆ ಶಾರದಾ. ಎಲ್ಲರೂ ಮಾತನಾಡಿಕೊಳ್ಳುತ್ತಾ ಊಟ ಮಾಡುತ್ತಾರೆ. ಬೇಸಿಗೆ ಕಾಲವಾಗಿದ್ದರಿಂದ ಹೊರಗೆ ಮಂಚ ಹಾಕಿಕೊಂಡು ಮಲಗುತ್ತಾರೆ. ಒಂದು ರಾತ್ರಿಯ ವೇಳೆ ಬಹಳ ಮಳೆ ಬರ್ತಾ ಇರುತ್ತೆ. ಎಲ್ಲರೂ ಮನೆಯೊಳಗೆ ಬರುತ್ತಾರೆ. ಮನೆ ಸೋರ್ತಾ ಇರುತ್ತೆ. ನಾನ್ ಹೇಳಿದ್ದೆ ಕೇಳಿದ್ರಾ? ಈಗ ನೋಡಿ ಎನ್ನುತ್ತಾ ಇರುವಾಗ ಹೊರಗೆ ಮಿಂಚು ಗುಡುಗುಗಳು ಭಯಂಕರವಾಗಿ ಬೀಸುತ್ತಿರುವ ಗಾಳಿ. ಹರೀಶ್ ಭವ್ಯರು ಭಯ ಪಡುತ್ತಾ ಇರುತ್ತಾರೆ. ಅಮ್ಮ ಅಮ್ಮ ಭಯವಾಗ್ತಾ ಇದೆ ಅಮ್ಮ. ಭಯಪಡಬೇಡ ಮಗನೇ, ನಾನು ಅಪ್ಪ ಅಜ್ಜಿ ತಾತ ಇದ್ದಾರಲ್ಲ. ಇದೇನ್ರಿ ಮಳೆ ಹೀಗೆ ಬರ್ತಾ ಇದೆ? ನೋಡ್ತಾ ಇದ್ರೆ ಜೋರಾಗಿ ಬರ್ತಾ ಇರೋ ಮಳೆಗೆ ಮನೆ ಬೀಳೋ ಹಾಗೆ ಇದೆ. ನಾವು ಮನೇಲಿರೋದು ಅಷ್ಟು ಒಳ್ಳೇದಲ್ಲ. ಪಕ್ಕದಲ್ಲಿ ಇರುವ ಗುಡಿಯೊಳಗೆ ಹೋಗೋಣ ಶಾರದಾ. ಸರಿ ಕಣ್ರಿ ಎಂದು ಹೇಳಿ ಮಕ್ಕಳನ್ನು ಕರೆದುಕೊಂಡು ಮಳೆಯಲ್ಲಿಯೇ ನೆನೆಯುತ್ತಾ ಪಕ್ಕದಲ್ಲೇ ಇರುವ ಗುಡಿಯೊಳಗೆ ಬರುತ್ತಾರೆ. ಮಳೆಯಲ್ಲಿ ನೆನೆಯುತ್ತಾ ಇರುವ ತಮ್ಮ ಮನೆಯನ್ನ ನೋಡುತ್ತಾ ಇರುತ್ತಾರೆ. ಒಂದೇ ಸಲಕ್ಕೆ ಗಾಳಿ ಗಟ್ಟಿಯಾಗಿ ಬಂದಿದ್ದರಿಂದ ಮನೆಯ ಮೇಲ್ಛಾವಣಿ ಹಾರಿ ಹೋಗುತ್ತೆ. ಅದನ್ನು ನೋಡಿದ Anamika ಅಳುತ್ತಾ, ದೇವ್ರೆ, ಯಾಕಯ್ಯ ನಮ್ಮ ಮೇಲೆ ಇಷ್ಟೊಂದು ಕಕ್ಷೆ ಸಾಧಿಸ್ತಾ ಇದೀಯಾ? ಇರುವ ಒಂದು ಮನೆನೂ ಕೂಡ ಇಲ್ಲದ ಹಾಗೆ ಮಾಡ್ತಾ ಇದೀಯಾ? ಈ ಬೇಸಿಗೆ ಕಾಲದಲ್ಲಿ ಬರುವ ಅಕಾಲ ಮಳೆ ಮಾಡುವ ಕೆಲಸ ಇದೆ Anamika. ನಮ್ಮ ಮನೆಯ ಮೇಲ್ಛಾವಣಿ ಹಾರಿ ಹೋಗಿದೆ, ಬೆಳೆಯೆಲ್ಲ ಒದ್ದೆ ಆಗುತ್ತೆ, ಕಾಯಿಗಳೆಲ್ಲ ಉದ್ರಿ ಹೋಗುತ್ತೆ. ನೀವು ಇವಾಗಾದ್ರೂ ತಂದೆ ಮಗ ಕಣ್ಣು ತೆಗೀರಿ, ಮನೆಯ ಬಗ್ಗೆ ಸ್ವಲ್ಪವಾದ್ರೂ ಆಲೋಚಿಸಿ. ಶಾರದಾ, ದುಃಖ ಪಡಬೇಡ. ಈ ರಾತ್ರಿ ನಾವು ಇಲ್ಲಿಯೇ ತಲೆ ಮರೆಸ್ಕೊಳ್ಳೋಣ. ಬೆಳಿಗ್ಗೆ ಆದ ಮೇಲೆ ಊರೆಲ್ಲ ನಮಗೆ ತಿಳಿದವರೇ ಅಲ್ಲ, ಯಾರಾದ್ರೂ ನಮಗೆ ಸ್ವಲ್ಪವಾದ್ರೂ ಆಶ್ರಯ ಕೊಡದೆ ಇರ್ತಾರ ಹೇಳು ಎಂದು ಪ್ರಸಾದ್ ತನ್ನ ಹೆಂಡತಿಗೆ ಸಮಾಧಾನ ಹೇಳುತ್ತಾನೆ. ಆ ರಾತ್ರಿ ಗುಡಿಯಲ್ಲಿ ಮಲಗುತ್ತಾರೆ. ಮಾರನೇ ದಿನ ಪ್ರಸಾದ್ ಮನೆ ಸುತ್ತಮುತ್ತ ಇರುವವರು ಪ್ರಸಾದನ ಮನೆ ಗಾಳಿಗೆ ಹಾರಿ ಹೋಗಿದ್ದನ್ನು ತಿಳಿದು ಪಾಪ ಅನ್ನುತ್ತಾರೆ. ಆದರೆ ಯಾರೂ ಆ ಕುಟುಂಬಕ್ಕೆ ಆಶ್ರಯ ಕಲ್ಪಿಸುವುದಿಲ್ಲ. ಪಕ್ಕದ ಮನೆ ಸುಭದ್ರಾ ಹೀಗಂತಾಳೆ, ಏನು ಅಂದ್ಕೋಬೇಡಿ ಶಾರದಮ್ಮ, ನಮ್ ಮನೆಗೆ ನೆಂಟರು ಬರ್ತಾ ಇದ್ದಾರೆ, ಅದಕ್ಕೆ ನಿಮಗೆ ಆಶ್ರಯ ಕಲ್ಪಿಸಲಾಗದೆ ಹೋಗ್ತಾ ಇದ್ದೀನಿ. ಆದ್ರೆ ನಿಮ್ಮನ್ನ ನೋಡ್ತಾ ಇದ್ರೆ ನನ್ನ ಎದೆ ಕರಗಿ ಹೋಗುತ್ತೆ. ಬೇಕು ಅಂದ್ರೆ ನೀರ್ ಕೊಟ್ಟು ಅನ್ನ ಕೊಡ್ತೀನಿ, ತಿನ್ಬಿಡಿ ಎಂದು ಹೇಳುತ್ತಾಳೆ.
ಇನ್ನು ಮಾಡುವುದಕ್ಕೇನೂ ಇಲ್ಲದೆ ಹರೀಶ್ ಭವ್ಯರಿಗೆ ಸುಭದ್ರ ಕೊಟ್ಟ ಅನ್ನವನ್ನು ನೀರನ್ನು ತಿನ್ನಿಸುತ್ತಾ ಇರುತ್ತಾಳೆ. ಮೇಲ್ಛಾವಣಿ ಇಲ್ಲದ ಮನೆಗೆ ಪ್ರಸಾದ್ ರಮೇಶರು ಬಂದು ದುಃಖ ಪಡುತ್ತಾ ಇರುತ್ತಾರೆ. ಅನಾಮಿಕಳಿಗೇನೋ ಕೋಪ ಬರುತ್ತಾ ಇರುತ್ತೆ. ಮಕ್ಕಳಿಗೆ ಅನ್ನ ತಿನ್ನಿಸಿದ ಮೇಲೆ ರಮೇಶನ ಹತ್ತಿರಕ್ಕೆ ಬರುತ್ತಾಳೆ Anamika. ತಪ್ಪಾಗಿ ಅಂದ್ಕೋಬೇಡಿ ಮಾವಯ್ಯ, ಏನು ಅಂದ್ರೆ ನಾನು ಯಾವಾಗಿನಿಂದಲೋ ಮನೆ ಬಗ್ಗೆ ಹೇಳ್ತಾನೆ ಇದ್ದೀನಲ್ಲ, ಆಗ ಹಚ್ಚಿಕೊಳ್ಳದೆ ಈಗ ದುಃಖ ಪಡ್ತಾ ಇದ್ದೀರಾ. ನಾನು ಕೂಡ ನಿಮ್ಮ ಮಾವಯ್ಯನ್ಗೆ ಹೇಳ್ತಾನೆ ಇದ್ದೀನಿ ಸೊಸೆ, ಏನಾದ್ರೂ ನಮ್ಮ ಮಾತುಗಳು ಈ ತಂದೆ ಮಗನ ಕಿವಿಗೆ ಹೋದ್ರೆ ತಾನೆ. ಸಮಯಕ್ಕೆ ನಮಗೆ ಪಕ್ಕದಲ್ಲೇ ಗುಡಿ ಇದೆ, ಆದ್ರಿಂದ ಬದುಕಿದ್ವಿ, ಇಲ್ಲ ಅಂದ್ರೆ ನಾವೆಲ್ರೂ ಏನಾಗಿ ಹೋಗ್ತಾ ಇದ್ವಿ. Anamika, ನೀನು ಅಮ್ಮ ಹೇಳಿದ್ರೆ ಸರಿ ಹೋಗುತ್ತಾ? ಮನೆಯನ್ನ ಸರಿ ಮಾಡೋದಕ್ಕೆ ದುಡ್ಡು ಬೇಕಾಗಿದೆ ಅಲ್ವಾ? ನಮ್ಮ ಹತ್ರ ದುಡ್ಡು ಯಾವಾಗಿರುತ್ತೆ? ಯಾವಾಗ್ಲೂ ಇರೋದಿಲ್ಲ. ನೋಡಮ್ಮ ಸೊಸೆ, ಎಲ್ಲ ತಿಳಿದವಳು, ನೀನು ಕೂಡ ಹೀಗೆ ವ್ಯಂಗ್ಯವಾಗಿ ಮಾತಾಡಿದ್ರೆ ಹೇಗೆ ಹೇಳು? ನಿಮ್ಗೆ ವ್ಯಂಗ್ಯನೇ ಕಾಣಿಸುತ್ತೆ ಮಾವಯ್ಯ, ನಮ್ಮ ಅತ್ತೆ ಸೊಸೆರ ಕಷ್ಟ ಮಾತ್ರ ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ವಲ್ಲ. ಸರಿ ಸೊಸೆ, ಮನೆನ ಸರಿ ಮಾಡೋದು ನಮ್ಮ ತಂದೆ ಮಗನ ಕೈಯಲ್ಲಿ ಆಗಿಲ್ಲ, ನೀವು ಅತ್ತೆ ಸೊಸೆಯರಿಂದ ಆಗುತ್ತಾ ಹೇಳಿ? ಮಾವಯ್ಯ, ಇಲ್ಲಿ ನೀವು ಬೇರೆ ನಾವು ಬೇರೆ ಅಲ್ವಲ್ಲ, ಇದು ನಮ್ಮೆಲ್ಲರ ಮನೆ, ಎಲ್ಲರಿಗಾಗಿ ಕಟ್ಕೊಂಡ ಮನೆ ಅಲ್ವಾ? ಅದಕ್ಕಾಗಿನೇ ಅಲ್ವಾ Anamika, ಸಾಲ ಮಾಡಿ ಆದ್ರೂ ಸರಿ ಈ ಸಲ ಮನೆನ ಸರಿ ಮಾಡಿಸ್ಬೇಕು ಅಂತ ನಾನು ಅಪ್ಪ ಅನ್ಕೋತಾ ಇದೀವಿ. ನೀನು ಕೂಡ ಅದೇ ಅಲ್ವಾ ಹೇಳ್ತಾ ಇದೀವಿ. ಸಾಲ ಮಾಡದೆ ದುಡ್ಡಿನ ಅಗತ್ಯವಿಲ್ಲದೆ ಮನೆ ಕಟ್ಟುವ ಮಾರ್ಗವಿದೆ, ನನ್ನ ಹೇಳು ಅಂತೀರಾ? ಅಂತಹ ಆಲೋಚನೆ ನಿನ್ ಹತ್ರ ಇರುವಾಗ ನನಗಾದ್ರೂ ಹೇಳ್ಬೇಕಲ್ವೇ? ನಾನು ನಿಮ್ಮ ಮಾವನ ಹತ್ರ ಹೇಳ್ತಾ ಇದ್ದೆ ಅಲ್ವಾ? ಹೌದಮ್ಮ, ಖರ್ಚಿಲ್ಲದೆ ಸಾಲ ಮಾಡದೆ ಬ್ರಹ್ಮಾಂಡವಾಗಿ ಮನೆ ಆಗುತ್ತೆ ಅಂತಂದ್ರೆ ನೇರವಾಗಿ ನನಗಾಗ್ಲಿ ಮಗನಿಗಾಗ್ಲಿ ಬೇಡ ಅಂತ ಯಾಕೆ ಹೇಳ್ತೀವಿ ಹೇಳು? ನೋಡ Anamika, ಹೀಗೆ ಗಾಳಿಯಲ್ಲಿ ಮಾತು ಹೇಳೋದಲ್ಲ, ಪಾಯಸ ಖರ್ಚಿಲ್ಲದೆ ಎಲ್ಲಾದ್ರೂ ಮನೆ ಪೂರ್ತಿ ಆಗುತ್ತಾ? ಅದು ನಿಜವಾಗಿ ಆಗದ ಕೆಲ್ಸ. ಹಾಗೆ ಮನೆ ಕಟ್ಟಿಸಿ ನಿಮಗೆ ತೋರಿಸ್ತೀನಿ ರೇ, ಅದಕ್ಕೆ ನೀವೆಲ್ರೂ ನನಗೆ ಸಹಾಯ ಮಾಡ್ಬೇಕು. ತಪ್ಪದು ಸೊಸೆ. ಮಾವಯ್ಯ, ನೀವು ಅವರು ಇಬ್ಬರು ಸೇರಿ ಕಾಡಿಗೆ ಹೋಗಿ ಬಹಳ ಅಂದ್ರೆ ಬಹಳ ಬಿದಿರು ಬೊಂಬೆಗಳನ್ನು ಕಡ್ಕೊಂಬನ್ನಿ. ಓಹೋ, ಬಿದಿರು ಬೊಂಬೆ ಮನೆ ಕಟ್ತೀಯಾ? ಅರ್ಥವಾಯ್ತಲ್ಲ, ಬಿದಿರು ಬೊಂಬೆಯಿಂದ ಮನೆ ಕಟ್ಕೊಳ್ಳೋದಿಕ್ಕೆ ಏನಾದ್ರೂ ಖರ್ಚಾಗುತ್ತಾ ಮಾವಯ್ಯ? ಇಲ್ಲಮ್ಮ, ಎದ್ದಾಗಿನಿಂದ ತಿರುಗಿ ಮಲಗುವವರೆಗೂ ಬಿದಿರು ಬೊಂಬೆ ಜೊತೆನೇ ಇರ್ತೀನಿ. ಆದರೆ ಬಿದಿರು ಬೊಂಬೆಯಿಂದ ಮನೆ ಕಟ್ಟಬೇಕು ಅನ್ನುವ ಆಲೋಚನೆ ನನಗೆ ಯಾಕೋ ಇದುವರೆಗೂ ಬಂದಿಲ್ಲಮ್ಮ. ಯಾಕೆಂದ್ರೆ ನಿಮ್ಮ ಆಲೋಚನೆ ದುಡ್ಡಿನ ಹತ್ರವೇ ನಿಂತೋಗಿದೆ ಅಲ್ಲ, ಅದಕ್ಕೆ ಬರ್ಲಿಲ್ಲ. ಹೋಗಿ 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 ಸೊಸೆ ಹೇಳಿದ ಹಾಗೆ ಬಿದಿರು ಬೊಂಬನ್ನ ಕಡ್ಕೊಂಬನ್ನಿ. ಈಗ್ಲೇ ಹೋಗ್ತೀವಿ ಶಾರದಾ, ಬಾ ಮಗನೇ, ಇನ್ನು ತಡ ಮಾಡಬಾರ್ದು. ಸರಿಯಪ್ಪ ಎಂದು ರಮೇಶ್ ಪ್ರಸಾದರು ಕೊಡಲಿ ಹಿಡಿದುಕೊಂಡು ಕಾಡಿಗೆ ಹೋಗುತ್ತಾರೆ. ಬಹಳ ಬಿದಿರು ಬೊಂಬೆಗಳನ್ನು ಕಡಿದು ಮನೆಗೆ ತರುತ್ತಾರೆ. ಶಾರದಾ ಒಂದೊಂದು ಬಿದಿರು ಬೊಂಬನ್ನು ತೆಗೆದುಕೊಂಡು ಅನಾಮಿಕಳಿಗೆ ಕೊಡ್ತಾ ಇರ್ತಾಳೆ. ಏಣಿ ಹಾಕಿಕೊಂಡ Anamika ಅತ್ತೆ ಕೊಡುತ್ತಿರುವ ಬಿದಿರು ಬೊಂಬನ್ನು ಮನೆಯ ಗೋಡೆ ಮೇಲೆ ಜಾಗೃತಿಯಾಗಿ ಜೋಡಿಸುತ್ತಾ ಇರ್ತಾಳೆ.
ಪ್ರಸಾದ್ ಕಾಡಿನಿಂದ ಬಿದಿರು ಬೊಂಬನ್ನು ತೆಗೆದುಕೊಂಡು ಬರ್ತಾ ಇರ್ತಾನೆ. ರಮೇಶ್ ಅದನ್ನು ಸರಿ ಮಾಡುತ್ತಾ ಇರುತ್ತಾನೆ. ಶಾರದಾ ಒಂದೊಂದು ಬಿದಿರು ಬೊಂಬನ್ನು ಅಂಟಿಸುತ್ತಾ ಇರುತ್ತಾಳೆ. Anamika ಜಾಗೃತಿಯಾಗಿ ತನ್ನ ಬುದ್ಧಿವಂತಿಕೆಯಿಂದ ಬಿದಿರು ಬೊಂಬಿನಿಂದ ಮನೆಯನ್ನು ಕಟ್ಟುತ್ತಾ ಇರುತ್ತಾಳೆ. ಎಲ್ಲರೂ ಅಂದವಾಗಿ ಬಿದಿರು ಬೊಂಬೆಯಿಂದ ಚೆನ್ನಾಗಿ ಆದ ಆ ಬಿದಿರು ಬೊಂಬಿನ ಮನೆಯನ್ನು ನೋಡಿ ಸಂತೋಷ ಪಡುತ್ತಾರೆ. ಹಾಯಾಗಿ ಆ ಮನೆಯಲ್ಲಿರುತ್ತಾ ಇದ್ದುದರಲ್ಲೇ ತಮ್ಮ ಜೀವನವನ್ನು ಸಾಗಿಸುತ್ತಾ ಇರುತ್ತಾರೆ. ಇದುವರೆಗೂ ಬಿದಿರು ಬೊಂಬಿನಿಂದ ಹಾಳಾಗಿ ಹೋದ ಆ ಮನೆಯನ್ನು ಚೆನ್ನಾಗಿ ಮಾಡಿಕೊಳ್ಳಬಹುದು ಅನ್ನುವ ಆಲೋಚನೆ ಇದುವರೆಗೂ ಬಾರದಿದ್ದಿರುವುದಕ್ಕೆ ದುಃಖಪಟ್ಟರು. Anamika ಬುದ್ಧಿವಂತಿಕೆಯಿಂದ ಎಷ್ಟೋ ದೊಡ್ಡದಾಗಿ ಆಲೋಚನೆ ಮಾಡಿ ಖರ್ಚಿಲ್ಲದೆ ಯಾರನ್ನು ಸಾಲ ಕೇಳದೆ ಹಾಳಾಗಿ ಹೋದ ಅವರ ಮನೆಯನ್ನು ಬಿದಿರು ಬೊಂಬಿನಿಂದ ಒಂದು ಹೊಸ ಮನೆಯಾಗಿ ಊರಿನಲ್ಲಿರುವವರ ದೃಷ್ಟಿಯೆಲ್ಲ ಆ ಮನೆಯ ಮೇಲೆ ಬೀಳುವ ಹಾಗೆ ತಯಾರಿ ಮಾಡುತ್ತಾಳೆ. ಅದರಿಂದ ಆ ಕುಟುಂಬ ಆನಂದಿಸುತ್ತಾ ಸಂತೋಷದಿಂದ ತಮ್ಮ ಜೀವನವನ್ನು ಆ ಬಿದಿರು ಬೊಂಬಿನ ಮನೆಯಲ್ಲಿ ಸಾಗಿಸುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಅದು ಮಟಮಟ ಮಧ್ಯಾಹ್ನ. ಬೀದಿಯಲ್ಲಿ ಐಸ್ ಕ್ರೀಮ್ ಮಾರುವ ಆತನು ಗಂಟೆ ಮೊಳಗಿಸುತ್ತಾ ಹಾಗೆ ಮುಂದಕ್ಕೆ ಹೋಗ್ತಾ ಇರ್ತಾನೆ. ಮನೆಯ ಹೊರಗೆ ಆಡಿಕೊಳ್ಳುತ್ತಿರುವ ಹರೀಶ್ ಭವ್ಯರು ಆ ಸೌಂಡ್ ಕೇಳ್ತಾರೆ. ಅಣ್ಣಯ್ಯ, ಐಸ್ ಕ್ರೀಮ್! ಹೌದು ತಂಗಿ, ಐಸ್ ಕ್ರೀಮ್. ಇನ್ನು ತಡ ಏನ ಕಣ್ಣಯ್ಯ, ಬಾ ಮಮ್ಮಿ ಹತ್ರ ಹೋಗೋಣ ಎಂದು ಹೇಳಿ ಮನೆಯಲ್ಲಿ ಮಂಚದಲ್ಲಿ ಮಲಗಿಕೊಂಡ ಅನಾಮಿಕಳ ಹತ್ತಿರಕ್ಕೆ ಓಡಿ ಬರ್ತಾರೆ. ಮಮ್ಮಿ ಮಮ್ಮಿ ಏಳು ಮಮ್ಮಿ, ಏಳು ಮಮ್ಮಿ, ಐಸ್ ಕ್ರೀಮ್ ಗಾಡಿ ಅಂಕಲ್ ಹೋಗ್ತಾ ಇದ್ದಾರೆ, ಏಳು ಮಮ್ಮಿ ಎಂದು ಗಟ್ಟಿಯಾಗಿ ಎಬ್ಬಿಸುತ್ತಾಳೆ. ಅಷ್ಟೇ, Anamika ಬೆಚ್ಚಿ ಬಿದ್ದು ಎದ್ದು ಕೂತ್ಕೋತಾಳೆ. ಗಾಬರಿ ಆಗ್ತಾಳೆ. ಏನಾಯ್ತು ಮಕ್ಕಳೇ, ಯಾಕೆ ಅಷ್ಟೆಲ್ಲ ಬಾ ಅಂತ ನನ್ನನ್ನು ಎಬ್ಬಿಸ್ತಾ ಇದ್ದೀರಾ? ಐಸ್ ಕ್ರೀಮ್ ಗಾಡಿಯವನು ಹೋಗ್ತಾ ಇದ್ದಾನೆ ಮಮ್ಮಿ, ದುಡ್ಡು ಕೊಡು. ನಾನು ತಂಗಿ ಹೋಗಿ ಐಸ್ ಕ್ರೀಮ್ ತಗೋತೀವಿ ಮಮ್ಮಿ, ಬೇಗ ಕೊಡು ಮಮ್ಮಿ, ಐಸ್ ಕ್ರೀಮ್ ಅವನು ಹೋಗ್ತಾ ಇದ್ದಾನೆ. ಅಬ್ಬಾ, ಆ ಟಿವಿ ಹತ್ರ ಇರೋ ಟೇಬಲ್ ಹತ್ರ ಇದೆ, ತಗೊಂಡ್ ಹೋಗಿ ಒಂದೊಂದು ಐಸ್ ಕ್ರೀಮ್ ತಗೊಳ್ಳಿ, ಇಬ್ಬರು ಜಗಳ ಮಾಡ್ಬೇಡಿ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ಟೇಬಲ್ ಹತ್ರಕ್ಕೆ ಹೋಗ್ತಾರೆ. ಆ ಟೇಬಲ್ ಮೇಲಿರುವ ದುಡ್ಡನ್ನು ತೆಗೆದುಕೊಂಡು ಮನೆಯೊಳಗಿಂದ ಓಡಿಕೊಂಡು ಮೈನ್ ರೋಡ್ ಹತ್ರಕ್ಕೆ ಬಂದು ಐಸ್ ಕ್ರೀಮ್ ಗಾಡಿಯವನಿಗೆ ಕೊಡ್ತಾರೆ. ದುಡ್ಡು ಕೊಟ್ಟು ಐಸ್ ಕ್ರೀಮ್ಗಳು ತಗೋತಾರೆ. ಎರಡು ಕೊಡಿ, ನನಗೊಂದು ನನ್ ತಂಗಿಗೊಂದು. ಅವನು ಎರಡು ಐಸ್ ಕ್ರೀಮ್ ಕೊಟ್ಟು ಅಲ್ಲಿಂದ ಹೊರಟು ಹೋಗುತ್ತಾನೆ. ಆ ರೋಡ್ ಪಕ್ಕದಲ್ಲಿರುವ ಮರದ ಹತ್ತಿರ ಹರೀಶ್ ಭವ್ಯರು ಐಸ್ ಕ್ರೀಮ್ ಅನ್ನು ತಿಂತಾ ಇದ್ರೆ ಕಾರಿನಲ್ಲಿ ಹೋಗ್ತಾ ಇರುವ ಹರೀಶ್ ಸ್ನೇಹಿತ ನಿಹಾನ್ ಹರೀಶ್ನನ್ನು ನೋಡಿ ಕಾರು ಅವ್ರ ಹತ್ರ ನಿಲ್ಲಿಸ್ತಾನೆ. ಹಾಯ್ ಹರೀಶ್. ಹಾಯ್ ಕಣೋ, ಎಲ್ಲಿಗೆ ಹೋಗ್ತಾ ಇದ್ಯಾ? ಮನೆಗೆ ಕಣೋ, ಒಂದ್ ವೀಕ್ ಇಂದ ಬೀಚಲ್ಲೇ ಆಡ್ಕೊಂಡ್ ಬರ್ತಾ ಇದ್ದೀನಿ, ಇನ್ನು ಮನೆಗೋಗಿ ಫುಲ್ ಆಗಿ ರೆಸ್ಟ್ ತಗೋಬೇಕು.
ಎಂದು ನಿಹಾನ್ ಹೇಳಿದ ಮಾತನ್ನು ಕೇಳಿ ಹರೀಶ್ ಉತ್ಸಾಹದಿಂದ ಹೀಗಂತಾನೆ, ಏನು ಬೀಚಲ್ಲೇ ಆಡ್ಕೊಂಡ್ಯಾ? ಅಂತಹದು ನಮ್ಮೂರಲ್ಲಿ ಇಲ್ವಲ್ಲೋ ಎಂದು ಅಮಾಯಕವಾಗಿ ಅಂದ ಹರೀಶನ ಮಾತಿಗೆ ನಿಹಾನ್ ನಗುತ್ತಾನೆ. ಹೇಯ್ ಹರೀಶ್, ಬೀಚು ಊರಲ್ಲಿರಲ್ವೋ, ಸಮುದ್ರದ ದಡದಲ್ಲಿರುತ್ತೆ. ಅಮ್ಮೋ, ಸಮುದ್ರದ ದಡದಲ್ಲಿರುತ್ತಾ? ಹೌದು ಭವ್ಯ, ತುಂಬಾ ತಣ್ಣ ಕೂಡ ಇರುತ್ತೆ. ಎಷ್ಟು ಬಿಸಿಲು ಬಂದ್ರುನು ಅಲ್ಲಿ ನಿಜಕ್ಕೂ ಬಿಸಿಲು ಅಂತಾನೆ ಅನ್ಸೋದಿಲ್ಲ. ನಾವ್ ಅಲ್ಲಿದ್ರೆ ತುಂಬಾ ಕೂಲಾಗಿರುತ್ತೆ. ದಡಕ್ಕೆ ಬರುವ ಸಮುದ್ರದ ನೀರು ಹಾಗೆ ಕಾಲಿಗೆ ತಗಲ್ತಾ ಇದ್ರೆ ಆಗುವ ಸಂತೋಷವಂತೂ ಅಷ್ಟಿಷ್ಟಲ್ಲ ಗೊತ್ತಾ? ಅಷ್ಟು ಸಂತೋಷವಾಗಿರುತ್ತ ಬೀಚಲ್ಲಿ. ಹೌದು ಕಣೋ, ಮರಳಿನಲ್ಲಿ ಗುಬ್ಬಿಗೂಡು ಕಟ್ಕೊಂಡು ಆಡ್ಬೋದು. ಬಹಳ ತರದ ಐಸ್ ಕ್ರೀಮ್ ಇರುತ್ತೆ ಅಲ್ಲಿ, ಒಳ್ಳೆ ಟೇಸ್ಟಿ ಫುಡ್ ಕೂಡ ಇರುತ್ತೆ. ನಿಜಕ್ಕೂ ಬೀಚಲ್ಲಿ ಫುಡ್ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಮರಳಲ್ಲಿ ತುಂಬಾ ಆಡ್ಕೊಂಡ್ವಿ ನಾವು, ನಮ್ ಫ್ಯಾಮಿಲಿ ಎಲ್ಲ ಹೋಗಿ ಬಹಳ ಎಂಜಾಯ್ ಮಾಡಿದ್ವಿ. ಈಗ ಅಲ್ಲಿಂದಲೇ ಬರ್ತಾ ಇದ್ದೀವಿ. ನಾನಂತೂ ತುಂಬಾ ಟಯರ್ಡ್ ಆಗಿ ಹೋಗಿದ್ದೀನಿ, ಬಾಯ್ ಕಣೋ, ಬರ್ತೀನಿ ಎಂದು ನಿಹಾನ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ತಂಗಿ, ನಾವು ಕೂಡ ಅಮ್ಮ ಅಪ್ಪನ ಹತ್ರ ಮಾತಾಡಿ ಬೀಚ್ಗೆ ಹೋಗೋಣ್ವಾ? ಸರಿ ಅಣ್ಣಯ್ಯ ಎಂದು ಹರೀಶ್ ಭವ್ಯ ಇಬ್ಬರು ಮಾತನಾಡಿಕೊಂಡು ಐಸ್ ಕ್ರೀಮ್ ತಿನ್ನುತ್ತಾ ಮನೆಗೆ ಬರುತ್ತಾರೆ. ಆಗ Anamika ಸ್ವಲ್ಪ ತಣ್ಣಗಿರುತ್ತೆ ಅಂತ ಹೂ ಗಿಡಗಳ ಮಧ್ಯೆ ಇರುವ ಬೆಂಚ್ ಮೇಲೆ ಕೂತ್ಕೊಂಡಿರ್ತಾಳೆ. ಮಕ್ಕಳು ಅನಾಮಿಕಳ ಹತ್ರ ಬರ್ತಾರೆ. ಐಸ್ ಕ್ರೀಮ್ ತಿಂತಾನೆ ಇಬ್ರಿಗೂ ಹೊಟ್ಟೆ ತಣ್ಣಗಾಯ್ತಾ? ಮಮ್ಮಿ, ನಮ್ ಫ್ರೆಂಡು ನಿಹಾನ್ ಅವರು ಬೀಚ್ಗೆ ಹೋಗಿ ತುಂಬಾ ಎಂಜಾಯ್ ಮಾಡಿದ್ರಂತೆ. ದುಡ್ಡಿರುವವರು ಎಲ್ಲಿಗಾದ್ರೂ ಹೋಗ್ತಾರೆ ಮಗನೇ, ಅವ್ರು ಹೋದ ಪ್ರತಿ ಜಾಗಕ್ಕೆ ನಾವು ಹೋಗಲಾರೆವಲ್ಲ. ಇಲ್ಲ ಮಮ್ಮಿ, ನಾವು ಕೂಡ ಹೋಗೋಣ ಮಮ್ಮಿ. ಯಾವ ಸಮ್ಮರ್ ಬಂದ್ರು ನಮ್ಮನ್ ಮಾತ್ರ ಎಲ್ಲಿಗೂ ಕರ್ಕೊಂಡು ಹೋಗಲ್ವಲ್ಲ ಮಮ್ಮಿ. ಈ ಸಲ ಮಾತ್ರ ಬೀಚ್ಗೆ ಹೋಗೋಣ್ವಾ? ಇಲ್ಲಿ ನೋಡಿ ಮಕ್ಕಳೇ, ಬೀಚ್ ಅಂದ್ರೆ ಬಹಳ ದೊಡ್ಡದಾಗಿರುತ್ತೆ, ತುಂಬಾ ದೂರ ಇರುತ್ತೆ. ಅಲ್ಲಿಗೆ ನಮ್ಮಂತವ್ರು ಹೋಗ್ಬೇಕು ಅಂದ್ರೆ ತುಂಬಾ ದುಡ್ಡು ಬೇಕು. ಅವೆಲ್ಲ ಖರ್ಚಿನಿಂದ ಕೂಡಿದ ಕೆಲ್ಸಗಳು. ಇದೆಲ್ಲ ಹೇಳಿದ್ರೆ ನಿಮ್ಗೆ ಏನು ಅರ್ಥವಾಗಲ್ಲ. ನಾವು ಇನ್ಯಾವತ್ತಾದ್ರೂ ಹೋಗೋಣವಾ? ಫಸ್ಟ್ ಹೋಗಿ ಆಡ್ಕೊಳ್ಳಿ ಪ್ಲೀಸ್ ಮಮ್ಮಿ, ಒಂದ್ಸಲ ಬೀಚ್ಗೆ ಹೋಗೋಣ. ನಂಗ್ ಕೂಡ ಬೀಚ್ಗೆ ಹೋಗ್ಬೇಕು ಅಂತಿದೆ ಅಮ್ಮ. ಹರೀಶ್ ಭವ್ಯರು ಗುಡ್ ಮಕ್ಕಳಲ್ವಾ, ನಾನ್ ಹೇಳ್ದ ಹಾಗೆ ಕೇಳ್ತಾರೆ. ಅದಲ್ಲ ಮಮ್ಮಿ. ಮಕ್ಕಳೇ, ಮತ್ತೆ ಯಾವತ್ತಾದ್ರೂ ಬೀಚ್ಗೆ ಹೋಗೋಣ, ಈಗ ನನ್ನ ಹತ್ರದಿಂದ ಹೋಗಿ ಎಂದು ಹೇಳುತ್ತಲೇ ಮಕ್ಕಳು ಹರೀಶ್ ಭವ್ಯರು ಸ್ವಲ್ಪ ದುಃಖದಿಂದ ಮನೆಯೊಳಗೆ ಟಿವಿ ನೋಡ್ತಾ ಇರುವ ಶಾರದಳ ಹತ್ರ ಬರ್ತಾರೆ. ಅಜ್ಜಿ ಅಜ್ಜಿ, ಈ ಸಮ್ಮರಲ್ಲಿ ನಾವು ಬೀಚ್ಗೆ ಹೋಗೋಣ. ಹೇ ಮೊಮ್ಮಗನೇ, ಬೀಚ್ಗೆ ಹೋಗ್ಬೇಕು ಅಂದ್ರೆ ತುಂಬಾ ದುಡ್ಡು ಬೇಕು, ಅಲ್ಲಿಗೆ ಬೇಡ ಬಿಡು, ಪಕ್ಕದಲ್ಲಿರುವ ನಿಮ್ಮ ಅಜ್ಜಿ ಮನೆಗೆ ಹೋಗಿ. ಅಲ್ಲಿ ಕೆರೆ ಕುಂಟೆಗಳು, ಮರಗಳು, ಎಮ್ಮೆಗಳು, ತಾಟಿ ನಿಂಗು, ನೇರಳೆ ಹಣ್ಣು, ಹಲಸಿನ ಹಣ್ಣು ಹೀಗೆ ತುಂಬಾ ಇರುತ್ತೆ ಕಣೋ.
ಪ್ರತಿ ಸಮ್ಮರಲ್ಲೂ ಅಜ್ಜಿ ಮನೆಗೆ ಹೋಗ್ತಾನೆ ಇದ್ದೀವಲ್ಲ ಅಜ್ಜಿ, ಈ ಸಲ ಬೀಚ್ಗೆ ಹೋಗೋಣ. ಬೀಚ್ ಇಲ್ಲ ಏನಿಲ್ಲ, ಇಲ್ಲಿಂದ ಹೊರಟೋಗಿ. ನೀವು ಅಜ್ಜಿ ಮನೆಗೆ ಹೋಗ್ತೀನಿ ಅಂದ್ರೆ ಹೇಳಿ, ನಿಮ್ಮ ಅಪ್ಪನ ಹತ್ರ ಮಾತಾಡಿ ಕಳಿಸ್ತೀನಿ. ಈ ಬಿಸಿಲು ಕಾಲವೆಲ್ಲ ಅಲ್ಲೇ ಎಂಜಾಯ್ ಮಾಡಿ ಬನ್ನಿ ಎಂದು ಹೇಳಿದ್ದರಿಂದ ಅಣ್ಣ ತಂಗಿಯರಿಬ್ಬರು ದುಃಖದಿಂದ ಮುಖವಿಟ್ಕೋತಾರೆ. ತಂಗಿ, ಅಜ್ಜಿ ಕೂಡ ಒಪ್ಕೋತಾ ಇಲ್ಲ, ತಾತನ್ ಕೇಳೋಣ ಬಾ ಎಂದು ಅನ್ನುತ್ತಾ ಇರುವಾಗಲೇ ಪ್ರಸಾದ್ ಸರಿಯಾಗಿ ಆಗಲೇ ಹೊರಗಿನಿಂದ ಮನೆಗೆ ಬರುತ್ತಾನೆ. ಅಲ್ಲಿ ಕೂತ್ಕೋತಾನೆ. ಬಂದ್ಯಾ ತಾತಯ್ಯ, ನಾನು ತಂಗಿ ಆಗಿಂದ ನಿನ್ಗಾಗಿಯೇ ನೋಡ್ತಾ ಇದ್ದೀವಿ. ನನಗಾಗಿನ? ಯಾಕೋ? ಈ ಸಮ್ಮರಲ್ಲಿ ನಾವು ಬೀಚ್ಗೆ ಹೋಗೋಣ ತಾತಯ್ಯ. ಆ ಬೀಚ್ ಕಾರ್ಯಕ್ರಮವೇನೋ ನಿಮ್ಮ ಅಜ್ಜಿಗೆ ಹೇಳಿ, ನಾನು ಸುಸ್ತಾಗಿ ಬಂದಿದ್ದೀನಿ, ನನಗೆ ತೊಂದರೆ ಕೊಡ್ಬಿಡಿ ಎಂದು ಹೇಳುತ್ತಲೇ ಮಕ್ಕಳು ದುಃಖದಿಂದ ಹೊರಗೆ ಹೊರಟು ಹೋಗುತ್ತಾರೆ. ದಿನ ಕಳೆಯುತ್ತಾ ಇರುತ್ತದೆ. ಬೀಚ್ಗೆ ಕರ್ಕೊಂಡು ಹೋದ್ರೇನೆ ಅನ್ನ ತಿಂತೀವಿ ಅಂತ ಮಕ್ಕಳು ಹಠ ಮಾಡ್ತಾ ಇರ್ತಾರೆ. ಮಕ್ಕಳು ಎರಡು ದಿನದಿಂದ ಅನ್ನ ತಿಂತಾ ಇಲ್ಲ, ನೀರ್ ಕೂಡ ಕುಡಿತಾ ಇಲ್ಲ ಅತ್ತೆ. ಮಾವಯ್ಯ ಏನು ಅಂದ್ರೆ ಮಕ್ಕಳಿಗೆ ಹೇಗಾದ್ರೂ ಸಮಾಧಾನ ಹೇಳಿ ಎಂದು ಮನೆಯಲ್ಲಿ ಎಲ್ಲರೂ ಯೋಚನೆಯಿಂದ ದುಃಖದಿಂದ ಇರೋ ಮಕ್ಕಳ ಹತ್ರ ಬರ್ತಾರೆ. ಎಲ್ಲರೂ ಸೇರಿ ಬೀಚ್ಗೆ ಹೋಗೋದು ಬೇಡ ಅಂತ ಎಷ್ಟು ಬೇಡ್ಕೊಂಡ್ರು ಮಕ್ಕಳು ಕೇಳೋದಿಲ್ಲ. ಬೀಚ್ಗೆ ಹೋಗ್ಲೇಬೇಕು ಅಂತ ಹಠ ಹಿಡಿತಾರೆ ಅವರಿಬ್ರು. ಇನ್ನು ಇವ್ರು ಮಾತ್ರ ಏನ್ ಮಾಡ್ತಾರೆ, ಮಕ್ಕಳೇನೋ ಅನ್ನ ತಿನ್ನೋದನ್ನು ಬಿಟ್ಟು ಕೋಪದಿಂದ ಕೂತಿದ್ದಾರೆ. ಆದ್ರಿಂದ ಬೀಚ್ಗೆ ಹೋಗೋದಕ್ಕೆ ಒಪ್ಕೋತಾರೆ. ಮಕ್ಕಳು ಎಷ್ಟೋ ಸಂತೋಷಿಸ್ತಾರೆ, ಎಗ್ರಿ ಕೇಕೆ ಹಾಕುತ್ತಾರೆ. ಇನ್ನು ಆ ರಾತ್ರಿ ಎಲ್ಲರೂ ಹೊಟ್ಟೆ ತುಂಬಿ ಇನ್ನು ಆ ರಾತ್ರಿ ಎಲ್ಲರೂ ಹೊಟ್ಟೆ ತುಂಬ ತಿಂದು ಹಾಯಾಗಿ ಮಲ್ಕೋತಾರೆ. ಇನ್ನು ಮಾರನೇ ದಿನ ಸೊಸೆಯ ಕುಟುಂಬ ಬೀಚಲ್ಲಿರುತ್ತೆ. ತಣ್ಣನೆಯ ವಾತಾವರಣ, ಆಹ್ಲಾದಕರವಾದ ಸಮುದ್ರ. ಅಲ್ಲಿ ಆಡ್ಕೋತಾ ಇರುವವರ ಜೊತೆ ಅಲ್ಲೇ ಇರುವವರ ಜೊತೆ ಬಹಳ ಜನಸಂದಣಿಯಿಂದಿರುತ್ತೆ ಆ ಬೀಚ್. ಬೀಚ್ ಅಲ್ಲಿ ಅಲೆ ಬರ್ತಾ ಇದ್ರೆ ಹರೀಶ್ ಭವ್ಯ ಇಬ್ಬರು ಓಡ್ತಾ ಎಂಜಾಯ್ ಮಾಡ್ತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ ಮರಳಿನಲ್ಲಿ ಒಂದು ಕಡೆ Anamika ಕೂತ್ಕೊಂಡು ಮಕ್ಕಳನ್ನ ಕರಿತಾ ಇರ್ತಾಳೆ. ಹರೀಶ್, ಭವ್ಯ, ಒಂದ್ಸಲ ಇಲ್ಲಿ ಬನ್ನಿ. ಏನಮ್ಮ, ಇಲ್ಲಿ ಕೂತ್ಕೊಳ್ಳಿ, ನಾವು ಮರಳಲ್ಲಿ ಗುಬ್ಬಿಗೂಡು ಮಾಡೋಣ. ಗುಬ್ಬಿಗೂಡ? ಹೌದು ಮಗು, ಅಷ್ಟೇ ಅಲ್ದೆ ಗೊಂಬೆ ಮನೆ ಕೂಡ ಕಟ್ಕೊಳ್ಳೋಣ. ಗೊಂಬೆ ಮನೆಗಳು ನಂಗೂ ತಂಗಿಗೆ ಬರುತ್ತೆ ಮಮ್ಮಿ, ನಾನು ತಂಗಿ ಕಟ್ತೀವಿ. ಹೌದು ಮಮ್ಮಿ, ನಾನು ಅಣ್ಣಯ್ಯ ಗೊಂಬೆ ಮನೆ ಕಟ್ತೀವಿ. ನೀನು ಅಪ್ಪ ಸೇರಿ ಇನ್ನೊಂದ್ ಕಡೆ ಗುಬ್ಬಿಗೂಡು ಕಟ್ಟಿ ಹೋಗಿ. ಸರಿ ಮಕ್ಕಳೇ ಎಂದು ಹೇಳಿ Anamika ಅಲ್ಲಿಂದ ಶಾರದಳ ಹತ್ರಕ್ಕೆ ಬರ್ತಾಳೆ. ಈ ಬೀಚಲ್ಲಿ ನೀವು ಅತ್ತೆ ಸೊಸೆಯರಿಬ್ಬರಿಗೂ ಒಂದು ಓಟದ ಪಂದ್ಯ ಇಟ್ರೆ ಯಾರು ಗೆಲ್ತೀರಾ ಅಂತೀರಾ? ನಾನೇ ಗೆಲ್ತೀನಿ ರೀ. ಹೌದು ಮಾವಯ್ಯ, ತಪ್ಪದೆ ಅತ್ತನೇ ಗೆಲ್ತಾರೆ. ಹಾಗಲ್ಲಮ್ಮ, ಪಂದ್ಯ ಇಡೋಣ. ಹಾಗೆ ಕಾಣಿಸ್ತಾ ಇರುವ ಕಲ್ಲನ್ ನೋಡ್ತಾ ಇದೀಯಾ, ಅಲ್ಲಿಗೆ ಹೋಗಿ ತಿರುಗಿ ಮತ್ತೆ ಇಲ್ಲಿಗೆ ಬರ್ಬೇಕು. ಯಾರಾದ್ರೂ ಹಾಗೆ ಹೋಗಿ ಬರ್ತಾರೋ ಅವರೇ ಗೆಲ್ತಾರೆ. ಗೆದ್ದವರಿಗೆ ಸೋತವರು ಸೇವೆ ಮಾಡ್ಬೇಕು, ನೋಡ್ಕೊಳ್ಳಿ ಮತ್ತೆ ಎಂದು ಪ್ರಸಾದ್ ಹೇಳಿದ್ದರಿಂದ ಆ ಪಂದ್ಯಕ್ಕೆ ಶಾರದಾ ಒಪ್ಕೋತಾಳೆ.
Anamika ಕೂಡ ಬಲವಂತದಿಂದ ಒಪ್ಕೊಳ್ಳಬೇಕಾಗಿ ಬರುತ್ತೆ. ಇನ್ನು ಪ್ರಸಾದ್ ಕೌಂಟ್ ಡೌನ್ ಮಾಡ್ತಾ ಇರ್ತಾನೆ. ಅತ್ತೆ ಸೊಸೆರಿಬ್ಬರು ಓಡ್ತಾ ಇರ್ತಾರೆ. ಸೊಸೆ Anamika ಆ ಪಂದ್ಯದಲ್ಲಿ ಗೆಲ್ತಾಳೆ. ನಾವು ಮೊದಲು ಅಂದುಕೊಂಡ ಪ್ರಕಾರ ಈಗ ಸೊಸೆ ಗೆದ್ದಿದ್ದಾಳೆ. ಆದ್ರಿಂದ ಸೊಸೆ ಬೀಚ್ ಅಲ್ಲಿ ಚೇರಲ್ಲಿ ಕೂತ್ಕೊಂಡು ಯುವರಾಣಿ ಹಾಗೆ ಇರ್ತಾಳೆ. ಅತ್ತೆ ಶಾರದಾ ಸರ್ವೆಂಟ್ ಆಗಿ ಕೂಲ್ ಡ್ರಿಂಕ್ಸ್ ಕೊಡ್ಬೇಕು. ಹಾಗೆ ಬೇಡ ಮಾವಯ್ಯ, ಚೆನ್ನಾಗಿರಲ್ಲ. ಏನಾಗಲ್ಲ ಸೊಸೆ, ಹೀಗೆ ಹೊರಗ್ ಬಂದ್ಮೇಲೆ ತಮಾಷೆ ಕಳಿಬೇಕಲ್ಲ. ತಪ್ಪಲ್ವಾ ಅತ್ತೆ? ತಪ್ಪಲ್ಲ ಸೊಸೆ ಎಂದು ಹೇಳುತ್ತಲೇ Anamika ಕೂತ್ಕೊಳ್ಳೋದಕ್ಕೆ ಒಪ್ಕೊಂಡು ಅಲ್ಲೇ ಇರುವ ಕುರ್ಚಿಯಲ್ಲಿ ಕೂತ್ಕೋತಾಳೆ. ಇನ್ನು ಆ ಪಂದ್ಯದಲ್ಲಿ ಸೋತ ಕಾರಣ ಅತ್ತೆ ಶಾರದಾ ಕೂಲ್ ಡ್ರಿಂಕ್ಸ್ ತಗೊಂಡು ಬಂದು ಅನಾಮಿಕಳಿಗೆ ಕೊಡ್ತಾಳೆ. Anamika ಆ ಕೂಲ್ ಡ್ರಿಂಕ್ಸ್ ತಗೊಂಡು ಯುವರಾಣಿ ಹಾಗೆ ಕುಡಿತಾ ಇರ್ತಾಳೆ. ಇನ್ನು ರಮೇಶ್ ಪ್ರಸಾದರು ಅಲ್ಲಿಂದ ಹೊರಟು ಹೋಗಿ ಸಮುದ್ರದಲ್ಲಿ ಈಜು ಹೊಡಿತಾ ಇರ್ತಾರೆ. ಈ ತರ ಬೀಚಲ್ಲಿ ಎಂಜಾಯ್ ಮಾಡ್ತಾ ಇದ್ರೆ ಸಮ್ಮರ್ ಎಫೆಕ್ಟೇ ತಿಳಿತಾ ಇಲ್ವಲ್ಲ ಮಗನೇ. ಹೌದಪ್ಪ, ದುಡ್ಡು ಹೋದ್ರೆ ಹೋಗ್ಲಿ ಬಿಡು, ನಮ್ಗೆ ಈ ಸಮ್ಮರ್ ಮಾತ್ರ ಯಾವತ್ತಿಗೂ ನೆನಪಿರುತ್ತೆ ಕಣೋ. ಹೌದಪ್ಪ, ಮಕ್ಕಳು ಹಠ ಮಾಡೋದ್ರಿಂದ ನಾವು ಈ ಬೀಚ್ಗೆ ಬರಬೇಕಾಯ್ತು ಹೊರತು ಇಲ್ಲಿ ಮಾತ್ರ ತುಂಬಾ ಚೆನ್ನಾಗಿದೆ ಎಂದು ಮಾತನಾಡಿಕೊಳ್ಳುತ್ತಾ ತಮಾಷೆಯಾಗಿ ಆ ತಂದೆ ಮಗ ಇಬ್ಬರು ಈಜು ಹೊಡಿತಾ ಇರ್ತಾರೆ. ಹರೀಶ್ ಭವ್ಯರು ಮರಳಿನಲ್ಲಿ ಅಂದವಾಗಿ ಕಟ್ಟಿದ ಗೊಂಬೆ ಮನೆ ನೋಡ್ಕೊಳ್ತಾ ಸಂತೋಷ ಪಡ್ತಾ ಇರ್ತಾರೆ. ಅಣ್ಣಯ್ಯ, ಬೀಚಲ್ಲಿ ಗೊಂಬೆ ಮನೆ ಚೆನ್ನಾಗಿ ಕಟ್ಟಿದೀವಲ್ಲ. ಹೌದು ತಂಗಿ, ಬಾ ಮಮ್ಮಿನ ಅಜ್ಜಿನ ಕರ್ಕೊಂಡ್ಬಂದು ನಮ್ಮ ಗೊಂಬೆ ಮನೆ ತೋರ್ಸೋಣ ಎಂದು ಅಲ್ಲಿಂದ ಓಡಿಕೊಂಡು ಅತ್ತೆ ಸೊಸೆಯರ ಹತ್ರಕ್ಕೆ ಬರ್ತಾರೆ. ಅವರು ಕಟ್ಟಿದ ಗೊಂಬೆ ಮನೆ ಬಗ್ಗೆ ಹೇಳ್ತಾರೆ. ಅದು ನೋಡಿ ಅತ್ತೆ ಸೊಸೆಯರಿಬ್ಬರು ಎಷ್ಟೋ ಸಂತೋಷ ಪಡುತ್ತಾರೆ. ಆ ಗೊಂಬೆ ಮನೆ ಹತ್ರಕ್ಕೆ ಬಂದು ನೋಡ್ತಾರೆ. ಮಕ್ಕಳು ಬಹಳ ಚೆನ್ನಾಗಿ ಗೊಂಬೆ ಕಟ್ಟಿರುತ್ತಾರೆ. ಅವರನ್ನು ಮೆಚ್ಚಿಕೊಳ್ಳುತ್ತಾರೆ ಆ ಕುಟುಂಬ. ಹಾಗೆ ಸೊಸೆಯ ಕುಟುಂಬ ಮಕ್ಕಳು ಹಠ ಮಾಡಿದ ಕಾರಣದಿಂದ ಅವರಿಗೆ ಸ್ವಲ್ಪ ಆರ್ಥಿಕವಾಗಿ ತೊಂದರೆಯಾದರೂ ಸಹಿತ ಮಕ್ಕಳ ಜೊತೆಗೆ ಬೀಚ್ ತನಕ ಬಂದು ಆ ಸಮ್ಮರಲ್ಲಿ ಬೀಚ್ ಅಲ್ಲಿ ಸಂತೋಷದಿಂದ ಕಳೆದು ತಿರುಗಿ ತಮ್ಮ ಊರಿಗೆ ಹೊರಟು ಹೋಗುತ್ತಾರೆ. ಆ ಅದಾಗಿ ಮಕ್ಕಳೇ, ನೀವು ಈ ಸಮ್ಮರಲ್ಲಿ ಯಾವ ಊರಿಗೆ ಹೋಗ್ ಬಂದ್ರಿ? ಕಮೆಂಟ್ ರೂಪದಲ್ಲಿ ಹೇಳಿ. ಇದು ಇಂದಿನ ಕತೆ. ಮತ್ತೊಂದು ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.